ನಿಮ್ಮ ಮನೆಯಲ್ಲಿ ಶ್ರೀಕೃಷ್ಣನ ವಿಗ್ರಹ ಅಥವಾ ಚಿತ್ರವಿದೆಯೇ? ಹಾಗಿದ್ದರೆ ಈಗ ಈ ವಿಡಿಯೋದಲ್ಲಿ ನಿಮಗೆ ಏನು ಸಂಭವಿಸಲಿದೆ ಎಂಬುದರ ಸಂಪೂರ್ಣ ವಿವರಗಳನ್ನು ತಿಳಿಯೋಣ. ಬಹಳಷ್ಟು ಜನರ ಮನೆಗಳಲ್ಲಿ ಬಾಲಕೃಷ್ಣನ ಫೋಟೋಗಳು, ವಿಗ್ರಹಗಳು ಇರುತ್ತವೆ. ವೇಣುವನ್ನು ನುಡಿಸುತ್ತಿರುವ ಫೋಟೋಗಳು, ಗೋಪಿಕೆಯರೊಂದಿಗೆ ಆಡುತ್ತಿರುವ ಫೋಟೋಗಳು, ರಾಧಾಕೃಷ್ಣನ ಫೋಟೋಗಳು, ಹಾವಿನ ಮೇಲೆ ನೃತ್ಯ ಮಾಡುತ್ತಿರುವ ಫೋಟೋಗಳು ಅಥವಾ ವಿಗ್ರಹಗಳು ಇರುತ್ತವೆ. ಮತ್ತು ನೀವು ಈ ದಿಕ್ಕಿನಲ್ಲಿ ಶ್ರೀಕೃಷ್ಣನ ವಿಗ್ರಹ ಅಥವಾ ಚಿತ್ರ ಇಟ್ಟರೆ ನಿಮ್ಮ ಪತನ ಪ್ರಾರಂಭವಾದಂತೆ. ದಯವಿಟ್ಟು ಸಂಪೂರ್ಣ ವಿಡಿಯೋವನ್ನು ವೀಕ್ಷಿಸಿ. ನಾನು ಒಂದು 5 ನಿಮಿಷಗಳಲ್ಲಿ ವಿವರಿಸಲು ಪ್ರಯತ್ನಿಸುತ್ತೇನೆ, ಎಚ್ಚರಿಕೆಯಿಂದ ಕೇಳಿ. ಶ್ರೀಕೃಷ್ಣನ ಫೋಟೋಗಳು ಅಥವಾ ವಿಗ್ರಹಗಳು ಮನೆಯಲ್ಲಿದ್ದರೆ ಅವುಗಳನ್ನು ಹೇಗೆ ನೋಡಿಕೊಳ್ಳಬೇಕು ಎಂಬ ವಿಷಯ ಬಹಳಷ್ಟು ಜನರಿಗೆ ತಿಳಿದಿಲ್ಲ. ಬಹಳಷ್ಟು ಜನರು ಮನೆಯ ಸೌಂದರ್ಯಕ್ಕಾಗಿ ಅಥವಾ ಉಡುಗೊರೆಯಾಗಿ ಬಂದಿದೆ ಎಂದು ಶ್ರೀಕೃಷ್ಣನ ಫೋಟೋಗಳು ಅಥವಾ ವಿಗ್ರಹಗಳನ್ನು ಮನೆಯಲ್ಲಿ ಅಲಂಕರಿಸುತ್ತಾರೆ. ಆದರೆ ವಾಸ್ತು ಪ್ರಕಾರ ಮನೆಯಲ್ಲಿ ಶ್ರೀಕೃಷ್ಣನಿಗೆ ಸಂಬಂಧಿಸಿದ ಫೋಟೋಗಳು, ವಿಗ್ರಹಗಳು ಯಾವ ದಿಕ್ಕಿನಲ್ಲಿರಬೇಕು? ಮನೆಯಲ್ಲಿ ಶ್ರೀಕೃಷ್ಣನ ವಿಗ್ರಹ ರೂಪದಲ್ಲಿ ಇದ್ದರೆ ಏನು ಒಳ್ಳೆಯದು ಸಂಭವಿಸುತ್ತದೆ ಎಂಬುದನ್ನು ಈಗ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಶಾಸ್ತ್ರಗಳ ಪ್ರಕಾರ ಶ್ರೀಕೃಷ್ಣನನ್ನು ಪ್ರೇಮದ ಸ್ವರೂಪವೆಂದು ಪರಿಗಣಿಸಲಾಗುತ್ತದೆ. ತನ್ನನ್ನು ಆರಾಧಿಸುವವರ ಬಗ್ಗೆ ಉದಾರವಾಗಿ ವರ್ತಿಸುವ ದೊಡ್ಡ ಮನಸ್ಸಿನ ದೇವರು. ಇತರ ದೇವತಾ ವಿಗ್ರಹಗಳಿಗಿಂತ ಶ್ರೀಕೃಷ್ಣನ ವಿಗ್ರಹವನ್ನು ಮನೆಯಲ್ಲಿ ಸ್ವಲ್ಪ ಭಿನ್ನವಾಗಿ ಇಡಬೇಕು. ವಿಗ್ರಹದ ಜೊತೆಗೆ ಭಗವಂತನಿಗೆ ಇಷ್ಟವಾದ ವಸ್ತುಗಳನ್ನು ಸಹ ಪೂಜಾ ಮಂದಿರದಲ್ಲಿ ಇಡಬೇಕು. ಹೀಗೆ ಮಾಡಿದರೆ ನಾರಾಯಣನ ಅನುಗ್ರಹ ಖಂಡಿತ ಸಿಗುತ್ತದೆ. ಪೂಜಾ ಕೋಣೆಯಲ್ಲಿ, ಮನೆಯ ಮುಖ್ಯ ದ್ವಾರದ ಬಳಿ, ಊಟದ ಹಾಲ್ನಲ್ಲಿ, ಟಿವಿ ಹಾಲ್ನಲ್ಲಿ, ಅಡುಗೆಮನೆಯಲ್ಲಿ ಹೀಗೆ ನಮಗೆ ಇಷ್ಟವಾದ ಸ್ಥಳಗಳಲ್ಲಿ ದೇವರ ಫೋಟೋಗಳನ್ನು ಇಡುತ್ತೇವೆ. ಸುಮಾರು ಎಲ್ಲ ಮನೆಗಳಲ್ಲಿಯೂ ಚಿತ್ರಪಟಗಳನ್ನು ಪೂಜಿಸುತ್ತಾರೆ. ಮನೆಯಲ್ಲಿ ಶ್ರೀಕೃಷ್ಣನ ಫೋಟೋ ಖಂಡಿತವಾಗಿ ಇರಬೇಕು ಎಂದು ಪಂಡಿತರು ಹೇಳುತ್ತಾರೆ. ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನನ್ನು ಪೂಜಿಸುವುದರಿಂದ ನಿಮಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಜೀವನದಲ್ಲಿ ಪ್ರೇಮ ಕಾಣಿಸುತ್ತದೆ ಎಂದು ಹೇಳುತ್ತಾರೆ. ಮನೆಯಲ್ಲಿ ಕೃಷ್ಣನ ವಿಗ್ರಹ ಅಥವಾ ಫೋಟೋ ಇದ್ದರೆ ಬಹಳಷ್ಟು ಪ್ರಯೋಜನಗಳಿವೆ ಎಂದು ಅನೇಕ ಗ್ರಂಥಗಳಲ್ಲಿ ಹೇಳಲಾಗಿದೆ. ವಾಸ್ತುಶಾಸ್ತ್ರಗಳಲ್ಲಿಯೂ ಶ್ರೀಕೃಷ್ಣನ ಫೋಟೋಗಳು ಮನೆಯಲ್ಲಿ ವಾಸ್ತು ದೋಷವನ್ನು ನಿವಾರಿಸುತ್ತವೆ ಎಂದು ಹೇಳುತ್ತಾರೆ. ಕೃಷ್ಣನ ಫೋಟೋಗಳನ್ನು ಇಡುವುದರಿಂದ ಯಾವ ಲಾಭಗಳಿವೆ ಎಂಬುದನ್ನು ಈಗ ತಿಳಿಯೋಣ. ಶ್ರೀಕೃಷ್ಣನ ಫೋಟೋಗಳನ್ನು ನೀವು ಈಶಾನ್ಯ ದಿಕ್ಕಿನಲ್ಲಿ ಇಡುವುದು ತುಂಬಾ ಒಳ್ಳೆಯದು. ಹೀಗೆ ಇಡುವುದರಿಂದ ಮನೆಯಲ್ಲಿ ಪ್ರೇಮ ಹೆಚ್ಚಾಗುತ್ತದೆ, ಬಂಧ ಗಟ್ಟಿಯಾಗುತ್ತದೆ, ನಂಬಿಕೆ ದೈವತ್ವ ಉಂಟಾಗುತ್ತದೆ. ಮನೆಯಲ್ಲಿ 12 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಇದ್ದರೆ ಮನೆಯಲ್ಲಿ ಖಂಡಿತವಾಗಿ ಮಾಧುರಿಯ ಫೋಟೋ ಇಡುವುದು ತುಂಬಾ ಒಳ್ಳೆಯದು. ಪೂರ್ವ ದಿಕ್ಕಿನಲ್ಲಿ ಶ್ರೀಕೃಷ್ಣನ ಫೋಟೋ ಇಡುವುದರಿಂದ ಮನೆಯಲ್ಲಿ ಸಂಪತ್ತು ಉಂಟಾಗುತ್ತದೆ. ಶ್ರೀಕೃಷ್ಣನ ಸುಂದರ ಚಿತ್ರಗಳನ್ನು ಇಟ್ಟರೆ ಮನೆಯಲ್ಲಿ ದೈವಶಕ್ತಿ ತಿಳಿಯುತ್ತದೆ. ಅದೇ ರೀತಿ ಶ್ರೀಕೃಷ್ಣನು ಗೋವರ್ಧನ ಗಿರಿಯನ್ನು ಎತ್ತಿದ ಚಿತ್ರವನ್ನು ದಕ್ಷಿಣ ದಿಕ್ಕಿನಲ್ಲಿ ಇಡುವುದರಿಂದ ನಿಮ್ಮ ಸಮಸ್ಯೆಗಳು ದೂರವಾಗುತ್ತವೆ. ಹೀಗೆ ಮಾಡುವುದರಿಂದ ಅಪಾಯಗಳು, ವಿಪತ್ತುಗಳು ನಿವಾರಣೆಯಾಗುತ್ತವೆ. ಶ್ರೀಕೃಷ್ಣನ ಚಿತ್ರಪಟಗಳನ್ನು ಮನೆಯಲ್ಲಿ ಇಡುವುದರಿಂದ ದುಷ್ಟಶಕ್ತಿಗಳು ನಾಶವಾಗುತ್ತವೆ. ನಿಮ್ಮ ಮನೆಯಲ್ಲಿ ಶ್ರೀಕೃಷ್ಣನು ಕೊಳಲು ಹಿಡಿದಿರುವ ಫೋಟೋಗಳನ್ನು ಇಡುವುದರಿಂದ ತುಂಬಾ ಒಳ್ಳೆಯದು ಸಂಭವಿಸುತ್ತದೆ. ನಿಮ್ಮ ಮನೆಯಲ್ಲಿ ಶ್ರೀಕೃಷ್ಣನು ಕೊಳಲು ಹಿಡಿದಿರುವ ಫೋಟೋ ಇದ್ದರೆ ನಿಮ್ಮ ಮನೆಯ ವಾತಾವರಣವೇ ಬದಲಾಗುತ್ತದೆ. ಇದು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. ಮನೆಯಲ್ಲಿ ದುಃಖ ನಿವಾರಣೆಯಾಗುತ್ತದೆ. ಮನೆಯಲ್ಲಿ ಯಾವಾಗಲೂ ಆನಂದ ಇರುತ್ತದೆ. ನೀವು ಫೋಟೋ ಬದಲಿಗೆ ಮನೆಯಲ್ಲಿ ಕೊಳಲನ್ನು ಸಹ ಇಟ್ಟುಕೊಳ್ಳಬಹುದು. ಸುದರ್ಶನ ಚಕ್ರವನ್ನು ಹಿಡಿದಿರುವ ಶ್ರೀಕೃಷ್ಣನ ಫೋಟೋವನ್ನು ಇಡುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ನಕಾರಾತ್ಮಕ ಶಕ್ತಿಯನ್ನು ನಾಶಪಡಿಸುತ್ತದೆ. ರಾಹು ಪರಿಣಾಮ ಕಡಿಮೆಯಾಗಿ, ದುಷ್ಪರಿಣಾಮಗಳು ಕಡಿಮೆಯಾಗಿ ಮನೆ ಶಾಂತವಾಗಿರುತ್ತದೆ. ಗಂಡ ಹೆಂಡತಿ ಅಲ್ಲಿರಬೇಕೆಂದರೆ, ಅವರ ಬಂಧ 10 ಕಾಲಗಳ ಕಾಲ ತಂಪಾಗಿರಬೇಕೆಂದರೆ ಸುಲಭವಾದ ವಾಸ್ತು ಸಲಹೆಯನ್ನು ಸೂಚಿಸುತ್ತಿದ್ದಾರೆ. ನಿಮಗೆ ಮದುವೆಯಾಗಿ ನಿಮ್ಮ ಜೀವನದಲ್ಲಿ ಪ್ರೇಮದ ರಸವನ್ನು ಬೆರೆಸಬೇಕೆಂದರೆ ನಿಮ್ಮ ಮನೆಯಲ್ಲಿ ರಾಧಾಕೃಷ್ಣನ ಚಿತ್ರಪಟವನ್ನು ಇಟ್ಟುಕೊಳ್ಳಬೇಕು ಎಂದು ವಾಸ್ತು ತಜ್ಞರು ಹೇಳುತ್ತಾರೆ. ರಾಧಾಕೃಷ್ಣನ ಚಿತ್ರವನ್ನು ವಾಸ್ತುಶಾಸ್ತ್ರಗಳಲ್ಲಿ ಬಹಳ ಪವಿತ್ರವೆಂದು ಪರಿಗಣಿಸುತ್ತಾರೆ. ಅಲ್ಲದೆ ಪ್ರೇಮದ ಸಂಕೇತವೆಂದು ಸಹ ಭಾವಿಸುತ್ತಾರೆ. ರಾಧಾಕೃಷ್ಣನ ಚಿತ್ರಪಟ ಇದ್ದರೆ ಆ ಮನೆಯಲ್ಲಿ ಅನೇಕ ರೀತಿಯ ವಾಸ್ತುದೋಷಗಳು ನಿವಾರಣೆಯಾಗುತ್ತವೆ. ಸಂತಾನದಿಂದ ಆನಂದವನ್ನು ಬಯಸಿದರೆ ಮನೆಯಲ್ಲಿ ಶ್ರೀಕೃಷ್ಣನ ಗೊಂಬೆಯನ್ನು ಇಡುವುದು ತುಂಬಾ ಒಳ್ಳೆಯದು. ನೀವು ಬಾಲಕೃಷ್ಣನ ಫೋಟೋವನ್ನು ಸಹ ಇಟ್ಟುಕೊಳ್ಳಬಹುದು. ಅದನ್ನು ಪೂರ್ವ ಪಶ್ಚಿಮ ಗೋಡೆಗಳ ಮೇಲೆ ಇಡಬಹುದು. ಆದರೆ ನಿಮ್ಮ ಪಾದಗಳ ಕಡೆಗೆ ಇರದಂತೆ ನೋಡಿಕೊಳ್ಳಬೇಕು. ಅಲ್ಲದೆ ರಾಧಾಕೃಷ್ಣನ ಚಿತ್ರಪಟವನ್ನು ಇಡಲು ಸಹ ನಿಯಮಗಳಿವೆ. ವಾಸ್ತುಶಾಸ್ತ್ರದ ಪ್ರಕಾರ ರಾಧಾಕೃಷ್ಣನ ಪೇಂಟಿಂಗ್ ಅಥವಾ ಚಿತ್ರಗಳನ್ನು ಲಿವಿಂಗ್ ರೂಮ್ ಅಥವಾ ಮಲಗುವ ಕೋಣೆಯಲ್ಲಿ ತೂಗು ಹಾಕಬಹುದು. ಕೋಣೆಯ ಈಶಾನ್ಯ ದಿಕ್ಕಿನ ಕಡೆಗೆ ದೇವತಾ ಚಿತ್ರಗಳನ್ನು ತೂಗು ಹಾಕುವುದು ಉತ್ತಮ. ಆದರೆ ರಾಧಾಕೃಷ್ಣನ ಫೋಟೋಗಳನ್ನು ಕೋಣೆಯ ನೈಋತ್ಯ ದಿಕ್ಕಿನಲ್ಲಿ ಇಟ್ಟರೆ ಗಂಡ ಹೆಂಡತಿಯ ನಡುವೆ ನಂಬಿಕೆ ಮತ್ತು ಪ್ರಾಮಾಣಿಕತೆ ಇರುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ಅಲ್ಲದೆ ರಾಧಾಕೃಷ್ಣನ ವಿಗ್ರಹ ಇದ್ದರೆ ಹಾಲ್ಗೆ ಬಂದ ತಕ್ಷಣ ಎದುರಿಗೆ ಕಾಣುವಂತೆ ಇಟ್ಟುಕೊಳ್ಳಬೇಕು ಎಂದು ವಾಸ್ತು ಪಂಡಿತರು ಹೇಳುತ್ತಾರೆ. ತಾಯಿ ಮತ್ತು ಮಕ್ಕಳ ನಡುವೆ ಉತ್ತಮ ಸಂಬಂಧ ಇರಬೇಕೆಂದರೆ ಯಶೋದೆ ಶ್ರೀಕೃಷ್ಣನ ಫೋಟೋ ಮನೆಯಲ್ಲಿ ಇರಬೇಕು. ಬಹಳಷ್ಟು ಜನರು ಕೃಷ್ಣನ ಫೋಟೋ ಅಥವಾ ವಿಗ್ರಹವನ್ನು ತರುವಾಗ ಕೆಲವು ವಿಷಯಗಳನ್ನು ಗಮನಿಸುವುದಿಲ್ಲ. ಕೃಷ್ಣನ ಚಿತ್ರಪಟ ಅಥವಾ ವಿಗ್ರಹವನ್ನು ತರುವಾಗ ಅದರಲ್ಲಿ ನವಿಲುಗರಿ ಗೋವು, ಮಕ್ಕಳು ಗೋವು ಇದ್ದಾರೆಯೇ ಎಂದು ನೋಡಿಕೊಳ್ಳಬೇಕು. ಅಲ್ಲದೆ ನೀವು ಯಾವ ಕೋಣೆಯಲ್ಲಿ ಶ್ರೀಕೃಷ್ಣನ ವಿಗ್ರಹವನ್ನು ಇಟ್ಟರೂ ಆ ವಿಗ್ರಹದ ಬಳಿ ಬೆಣ್ಣೆಯನ್ನು ಕೃಷ್ಣನಿಗೆ ನೈವೇದ್ಯವಾಗಿ ಖಂಡಿತವಾಗಿ ಇಡಬೇಕು. ಮನೆಯಲ್ಲಿ ರಾಧಾಕೃಷ್ಣನ ಚಿತ್ರಪಟ ಅಥವಾ ವಿಗ್ರಹಕ್ಕೆ ಯಾವುದೇ ಕಾರಣಕ್ಕೂ ತುಳಸಿಯನ್ನು ಅರ್ಪಿಸಬೇಡಿ. ಮನೆಯಲ್ಲಿ ನೀವು ಯಾವ ಕೋಣೆಯಲ್ಲಿ ಕೃಷ್ಣನ ವಿಗ್ರಹವನ್ನು ಇಟ್ಟರೂ ಇದನ್ನು ಖಂಡಿತವಾಗಿ ಪಾಲಿಸಬೇಕು. ನೀವು ಮನೆಯಲ್ಲಿ ಕೃಷ್ಣನ ವಿಗ್ರಹವನ್ನು ಇಟ್ಟುಕೊಳ್ಳಬೇಕು ಎಂದುಕೊಂಡರೆ ಆ ವಿಗ್ರಹವನ್ನು ಒಬ್ಬ ಮನುಷ್ಯನಂತೆ ಭಾವಿಸಬೇಕು. ಕಷ್ಟ ಬಂದರೂ ಸುಖ ಬಂದರೂ ಆ ಕೃಷ್ಣನ ಬಳಿ ನಿಮ್ಮ ದುಃಖವನ್ನು ಹೇಳಿಕೊಳ್ಳಬೇಕು. ಅತಿಥಿಯಂತೆ ನೋಡಿಕೊಳ್ಳಬೇಕು. ಪ್ರತಿದಿನ ಬೆಣ್ಣೆ ಅಥವಾ ಕಲಕಂಡನ್ನು ಕೃಷ್ಣನಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ವಾರದಲ್ಲಿ ಒಮ್ಮೆಯಾದರೂ ಕೃಷ್ಣನ ವಿಗ್ರಹಕ್ಕೆ ತಾವರೆ ಹೂವುಗಳನ್ನು ಅರ್ಪಿಸಬೇಕು. ನೀವು ಕೃಷ್ಣನ ವಿಗ್ರಹವನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಸಾಲದು, ಆ ವಿಗ್ರಹಕ್ಕೆ ಚೆನ್ನಾಗಿ ಸೇವೆಗಳನ್ನು ಸಹ ಮಾಡಬೇಕು. ಧೂಳು ಮುಂತಾದವು ಬೀಳದಂತೆ ನೋಡಿಕೊಳ್ಳಬೇಕು. ಮನೆಯಲ್ಲಿ ಕೃಷ್ಣನ ಚಿತ್ರಪಟ ಅಥವಾ ವಿಗ್ರಹ ಇದ್ದರೆ ಈ ನಿಯಮಗಳನ್ನು ಖಂಡಿತವಾಗಿ ಪಾಲಿಸಬೇಕು. ಅಲ್ಲದೆ ಇದರ ಜೊತೆಗೆ ಮನೆಯಲ್ಲಿ ಕೆಲವು ವಸ್ತುಗಳು ವಿಗ್ರಹಗಳನ್ನು ಇಡಬಾರದು. ಇವುಗಳನ್ನು ಇಡುವುದರಿಂದ ಮನೆಯಲ್ಲಿರುವ ಸಕಾರಾತ್ಮಕ ಶಕ್ತಿ ಹೊರಗೆ ಹೋಗುತ್ತದೆ. ಮತ್ತೆ ಆ ವಸ್ತುಗಳು ಯಾವುವು ಎಂಬುದನ್ನು ಈಗ ನಾವು ತಿಳಿಯೋಣ. ಪೂಜಾ ಕೋಣೆ ಪ್ರತ್ಯೇಕವಾಗಿ ಇಲ್ಲದವರು ಪಂಚಮುಖ ಆಂಜನೇಯ ಸ್ವಾಮಿಯವರ ಫೋಟೋವನ್ನು ಇಡಬಾರದು. ಹನುಮಂತನ ಫೋಟೋವಾಗಲಿ ವಿಗ್ರಹವಾಗಲಿ ಯಾವುದೇ ಆಗಲಿ ಪೂಜಾ ಕೋಣೆ ಪ್ರತ್ಯೇಕವಾಗಿ ಇಲ್ಲದವರು ಇಡಬಾರದು. ಸೂರ್ಯನ ವಿಗ್ರಹವನ್ನು ಮನೆಯಲ್ಲಿ ಇಡಬಾರದು. ಆತನೇ ನೇರವಾಗಿ ಕಾಣಿಸುತ್ತಾನೆ, ಆದ್ದರಿಂದ ನೇರವಾಗಿ ನಮಸ್ಕರಿಸಬೇಕು. ಉಗ್ರರೂಪದಲ್ಲಿರುವ ನರಸಿಂಹಸ್ವಾಮಿಯ ಫೋಟೋ ಅಥವಾ ವಿಗ್ರಹವನ್ನು ಇಡಬಾರದು. ಲಕ್ಷ್ಮೀ ನರಸಿಂಹ, ಯೋಗ ನರಸಿಂಹ ಅಥವಾ ಪ್ರಹ್ಲಾದ ಅನುಗ್ರಹ ನರಸಿಂಹಸ್ವಾಮಿಯ ಫೋಟೋವನ್ನು ಇಟ್ಟು ಪೂಜೆ ಮಾಡಬಹುದು. ಕಾಳಿಕಾ ದೇವಿಯ ಫೋಟೋಗಳನ್ನು ಮನೆಯಲ್ಲಿ ಇಡಬಾರದು. ನಟರಾಜ ವಿಗ್ರಹವನ್ನು ಸಹ ಇಟ್ಟುಕೊಳ್ಳಬಾರದು. ನೃತ್ಯ ಕಲಿಸುವ ಸ್ಥಳಗಳಲ್ಲಿ ನಿತ್ಯವೂ ನೃತ್ಯ ನಿವೇದನೆ ನಡೆಯುತ್ತದೆ, ಆದ್ದರಿಂದ ಅಲ್ಲಿ ಇಡಬಹುದು. ಮನೆಯ ಬಾಗಿಲಿಗೆ ದುಷ್ಟಿಗಾಗಿ ಎಲ್ಲಾ ರಾಕ್ಷಸರ ಫೋಟೋಗಳನ್ನು ಇಡಬಾರದು. ಹೀಗೆ ಇಡುವುದರಿಂದ ಮನೆಯ ಯಜಮಾನರು ಪದೇ ಪದೇ ಅನಾರೋಗ್ಯಕ್ಕೆ ತುತ್ತಾಗುತ್ತಾರೆ. ಮನೆಯ ಬಾಗಿಲಿನ ಮೇಲೆ ವಿನಾಯಕನ ಫೋಟೋ ಅಥವಾ ದೃಷ್ಟಿಯಂತ್ರದ ಫೋಟೋವನ್ನು ಇಡುವುದು ತುಂಬಾ ಒಳ್ಳೆಯದು. ನಿತ್ಯ ಪೂಜೆಯಲ್ಲಿರುವ ವಿಗ್ರಹಗಳು ಹಾಳಾದಾಗ ಅವುಗಳನ್ನು ಪೂಜಾ ಕೋಣೆಯಿಂದ ತೆಗೆದು ದೇವಸ್ಥಾನದಲ್ಲಿ ಇಡಿ ಅಥವಾ ಹರಿಯುವ ನದಿಯಲ್ಲಿ ಹಾಕಿ. ಮನೆಯಲ್ಲಿ ಪೂಜಿಸುವ ವಿನಾಯಕನ ವಿಗ್ರಹದ ಸೊಂಡಿಲು ಎಡಭಾಗಕ್ಕೆ ಇರಬೇಕು. ಅಲ್ಲದೆ ವಿದ್ಯಾಲಯಗಳು, ಶಿಕ್ಷಣ ಸಂಸ್ಥೆಗಳಲ್ಲಿರುವ ವಿನಾಯಕನ ವಿಗ್ರಹದ ಸೊಂಡಿಲು ಬಲಭಾಗಕ್ಕೆ ಇರಬೇಕು. ವ್ಯಾಪಾರ ಮಾಡುವ ಸ್ಥಳದಲ್ಲಿ ನಿಂತಿರುವ ವಿನಾಯಕನ ವಿಗ್ರಹ ಇರಬೇಕು. ಅಲ್ಲದೆ ಮನೆಯಲ್ಲಿ ಎಲ್ಲಿಯೂ ಲಕ್ಷ್ಮೀದೇವಿಯ ಫೋಟೋ ನಿಂತಿರುವಂತೆ ಇರಬಾರದು. ಲಕ್ಷ್ಮೀದೇವಿಯ ಹಸಿರು ಬಣ್ಣದ ಸೀರೆಯೊಂದಿಗೆ ಅತ್ತಿತ್ತ ಆನೆಗಳಿರುವ ಫೋಟೋವನ್ನು ಗೃಹಸ್ಥರು ಪೂಜಿಸುವುದು ತುಂಬಾ ಒಳ್ಳೆಯದು. ಪೂಜೆಯ ನಂತರ ದೇವರಿಗೆ ಇಟ್ಟ ನೈವೇದ್ಯವನ್ನು ಪೂಜೆ ಮುಗಿದ ತಕ್ಷಣ ತೆಗೆದು ಪ್ರಸಾದವಾಗಿ ಸ್ವೀಕರಿಸಬೇಕು. ನೀವು ಮಾಡಿದ ಪೂಜೆಗೆ ದೇವರ ಅನುಗ್ರಹವನ್ನು ಪ್ರಸಾದ ರೂಪದಲ್ಲಿ ನೀವು ಸ್ವೀಕರಿಸಬೇಕು. ಪೂಜಾ ಕೋಣೆಯಲ್ಲಿ ಎಷ್ಟು ದುಬಾರಿ ವಿಗ್ರಹಗಳನ್ನು ಇಟ್ಟರೂ ಪೂಜಾ ಕೋಣೆಯ ಗೋಡೆಗೆ ಅರಿಶಿನ ಹಚ್ಚಿ ವೈಷ್ಣವರಾದರೆ ನಂಬಿಕೆಯಿಂದ ತಿರುಮಲದ ಶೈಲಿಯ ಅಡ್ಡನಾಮಗಳನ್ನು, ಶೈವರಾದರೆ ಅರಿಶಿನ ಹಚ್ಚಿ ಮಧ್ಯದಲ್ಲಿ ಗೌರಿ ತಿಲಕದ ಬೊಟ್ಟು ಇಡಬೇಕು. ಎಲೆಯಿಂದಾಗಲಿ ವೀಳ್ಯದೆಲೆಯಿಂದಾಗಲಿ ಗೋಡೆಗೆ ಅರಿಶಿನ ಹಚ್ಚಿ ನಾಮಗಳನ್ನು ಇಡುತ್ತಾರೆ. ನೀವು ಎಷ್ಟು ದುಬಾರಿ ಪೂಜಾ ವಸ್ತುಗಳನ್ನು ಇಟ್ಟರೂ ಗೋಡೆಗೆ ಹೀಗೆ ನಾಮಗಳನ್ನು ಇಟ್ಟು ಪೂಜಿಸುವುದು ನಮ್ಮ ಹಿಂದೂ ಸಂಪ್ರದಾಯ. ಬಹಳಷ್ಟು ಕುಟುಂಬಗಳು ಈ ಸಂಪ್ರದಾಯವನ್ನು ಈಗಲೂ ಅನುಸರಿಸುತ್ತಿದ್ದಾರೆ. ಸಾಲದ ಬಾಧೆಗಳು ತೀರಬೇಕೆಂದರೆ ತೆಂಗಿನೆಣ್ಣೆಯಿಂದ ಪ್ರತಿದಿನ ಮನೆಯಲ್ಲಿ ದೀಪಾರಾಧನೆ ಮಾಡಬೇಕು. ಮನೆಯಲ್ಲಿ ಜಗಳಗಳು ಕಡಿಮೆಯಾಗಬೇಕೆಂದರೆ ಮಂದಾರದಿಂದ ದೀಪಾರಾಧನೆ ಮಾಡಬೇಕು. ನಿತ್ಯವೂ ಲಕ್ಷ್ಮೀ ಕಟಾಕ್ಷಕ್ಕಾಗಿ ಹಸುವಿನ ತುಪ್ಪದಿಂದ ದೀಪ ಬೆಳಗಬೇಕು. ಶತ್ರುಪೀಡೆಗಳು, ಆಸ್ತಿ ವಿವಾದಗಳು, ಮನೆಯಲ್ಲಿನ ಅನಾರೋಗ್ಯ ನಿವಾರಣೆಯಾಗಲು ಬಿಳಿ ಎಳ್ಳೆಣ್ಣೆಯಿಂದ ದೀಪಾರಾಧನೆ ಮಾಡಬೇಕು. ನಾವು ಮಾಡುವ ಪೂಜೆಯಲ್ಲಿ ಹಸಿ ಹಾಲನ್ನು ನೈವೇದ್ಯವಾಗಿ ಇಡಬಾರದು. ಒಬ್ಬರು ಕುತ್ತಿಗೆಗೆ ಹಾಕಿಕೊಂಡ ರುದ್ರಾಕ್ಷಿಯನ್ನು ಇನ್ನೊಬ್ಬರು ಧರಿಸಬಾರದು. ದೇವರ ಬಳಿಗೆ, ದೊಡ್ಡವರ ಬಳಿಗೆ, ಮಕ್ಕಳು ಇರುವ ಮನೆಗೆ ಬರಿಗೈಯಲ್ಲಿ ಹೋಗಬಾರದು. ನಿಮ್ಮ ಮನೆಯಲ್ಲಿ ಅತಿಥಿ ಇದ್ದಾಗ ಅವರಿಗೆ ಬಡಿಸದೆ ಮೊದಲು ನೀವು ತಿನ್ನಬಾರದು. ಮೊದಲ ಬಾರಿಗೆ ಯಾರಾದರೂ ಮನೆಗೆ ಊಟಕ್ಕೆ ಬಂದಾಗ ಅವರು ಒಮ್ಮೆ ಬಡಿಸಿದ ಆಹಾರದೊಂದಿಗೆ ಏಳಬಾರದು. ಎರಡನೇ ಬಾರಿ ಸ್ವಲ್ಪವಾದರೂ ಹಾಕಿಸಿಕೊಳ್ಳಬೇಕು. ಹಾಗೆ ಒಮ್ಮೆ ಎದ್ದರೆ ಆತಿಥ್ಯ ಕೊಟ್ಟ ಕಲಾ ಸಿಗುವುದಿಲ್ಲ. ಮನೆಯಲ್ಲಿ ಪದೇ ಪದೇ ಸಾಂಬ್ರಾಣಿ ಧೂಪ ಹಾಕುತ್ತಿರಬೇಕು. ಅದರಿಂದ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ನಿವಾರಣೆಯಾಗುತ್ತದೆ. ಅಲ್ಲದೆ ಮನೆಯ ಗಾಳಿ ಶುದ್ಧವಾಗುತ್ತದೆ. ಅಲ್ಲದೆ ದೇವಸ್ಥಾನಕ್ಕೆ ಹೋದಾಗಲೂ ಕೆಲವು ನಿಯಮಗಳನ್ನು ಪಾಲಿಸಬೇಕು. ದೇವರ ದೇವಸ್ಥಾನಕ್ಕೆ ಹೋದಾಗ ದೇವಸ್ಥಾನದ ಹಿಂಭಾಗದ ಬಲಿಪೀಠದ ಬಳಿ ತಲೆ ತಾಗಿಸಬಾರದು. ಬಲಿಪೀಠಗಳ ಬಳಿ ಅರ್ಚಕರು ಬಿಟ್ಟು ಬೇರೆ ಯಾರೂ ಏನನ್ನೂ ಇಡಬಾರದು. ದೇವಸ್ಥಾನದಲ್ಲಿ ದೇವರಿಗೆ ಅರ್ಚಕರಿಗೆ ಬಿಟ್ಟು ಬೇರೆ ಯಾರಿಗೂ ನಮಸ್ಕಾರ ಮಾಡಬಾರದು. ರಾತ್ರಿ ಹೊತ್ತು ತಲೆ ಬಾಚಬಾರದು. ಅಲ್ಲದೆ ಸ್ತ್ರೀಯರು ಕೂದಲು ಬಿಟ್ಟು ಮನೆಯಲ್ಲಿ ತಿರುಗಾಡಬಾರದು. ಮೊಸರನ್ನು ಕೈಯಿಂದ ಕಡೆಯಬಾರದು. ನೀರು ಹಾಲು ತುಪ್ಪಕ್ಕೆ ಅಂಟಿರಬಾರದು. ಅವು ಎಲ್ಲಿಂದಲಾದರೂ ಯಾರಿಂದಲಾದರೂ ತೆಗೆದುಕೊಳ್ಳಬಹುದು. ಲಕ್ಷ್ಮೀದೇವಿಯ ಅನುಗ್ರಹಕ್ಕೆ ಪೂಜೆಗಳಿವೆ. ಲಕ್ಷ್ಮೀದೇವಿಯ ನಿವಾಸ ಹಾಲು ಲಕ್ಷ್ಮೀ ಸ್ಥಾನಗಳು ಅನೇಕವಿವೆ. ಅಲ್ಲದೆ ಜ್ಯೇಷ್ಠಾದೇವಿಯ ಅನುಗ್ರಹವನ್ನು ಹೇಗೆ ಪಡೆಯಬೇಕು? ಜ್ಯೇಷ್ಠಾದೇವಿಯ ನಿವಾಸ ಪುಳಿಯೋಗರೆ ಜ್ಯೇಷ್ಠಾದೇವಿಯ ಸ್ಥಾನಗಳು ಸಹ ಅನೇಕವಿವೆ. ಪುಳಿಯೋಗರೆ ಮಾಡಿ ದೇವರಿಗೆ ನೈವೇದ್ಯ ಮಾಡಿದರೆ ಜ್ಯೇಷ್ಠಾದೇವಿ ನೀಡುವ ಕಷ್ಟಗಳಿಂದ ಉಪಶಮನ ಸಿಗುತ್ತದೆ. ಪುಳಿಯೋಗರೆ ಮಾಡಿ ಪ್ರಸಾದವಾಗಿ ಹಂಚಿದರೆ ಜ್ಯೇಷ್ಠಾದೇವಿ ಸಂತೋಷಪಡುತ್ತಾಳೆ. ಅದಕ್ಕಾಗಿಯೇ ದೊಡ್ಡವರು ವಾರಕ್ಕೊಮ್ಮೆಯಾದರೂ ಪುಳಿಯೋಗರೆ ಮಾಡಿಕೊಳ್ಳುತ್ತಿದ್ದರು. ಹೀಗೆ ಮಾಡಿಕೊಂಡು ಅದನ್ನು ಹಂಚಿದರೆ ತುಂಬಾ ಒಳ್ಳೆಯದು. ನಮ್ಮ ನಿತ್ಯ ಜೀವನದಲ್ಲಿ ಅನೇಕ ನಿಯಮಗಳನ್ನು ಪಾಲಿಸಿದರೆ ಲಕ್ಷ್ಮೀದೇವಿಯ ಅನುಗ್ರಹ ನಮ್ಮ ಮೇಲೆ ಸದಾ ಇರುತ್ತದೆ. ಅಲ್ಲದೆ ವಿಗ್ರಹಗಳ ವಿಷಯದಲ್ಲಿ, ದೇವರ ಚಿತ್ರಪಟಗಳ ವಿಷಯದಲ್ಲಿಯೂ ಸೂಕ್ತ ಎಚ್ಚರಿಕೆಗಳನ್ನು ತೆಗೆದುಕೊಂಡರೆ ತುಂಬಾ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಅಲ್ಲದೆ ನಮ್ಮ ಹೊಸ ವಿಡಿಯೋ ನಿಮಗೆ ತಕ್ಷಣ ತಲುಪಬೇಕೆಂದರೆ ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.